ಭಾರತೀಯ ಮೂಲದ ಇಪ್ಪತ್ತೇಳು ಜನರು ಹುತಾತ್ಮರಾಗಿದ್ದಾರೆ. ಮನುಷ್ಯರು ಮನುಷ್ಯರಂತೂ ಅಲ್ಲ ಅವರು. ಮನುಷ್ಯರಾಗಿದ್ರೆ ಯಾವುದೇ ಕಾರಣಕ್ಕೂ ಇಂಥ ಒಂದು ಕೆಲಸನ ಅವ್ರು ಮಾಡ್ತಿರ್ಲಿಲ್ಲ.
ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಮಾಡ್ತೀವಿ ಹಾಗೂ ಒತ್ತಾಯಿಸ್ತೀವಿ ಹಾಗೂ ಆಗ್ರಹಿಸ್ತೀವಿ. ದಯಮಾಡಿ ಅವರಿಗೆ ಒಂದು ಅವ್ರು ಏನ್ ಮಾಡಿದಾರೆ ಅದೇ ರೀತಿಲಿ ಉತ್ತರ ಕೊಡಬೇಕು ಅಂತ.
ಬಹುತೇಕ ದೇಶ ಆಗಿರ್ಬೋದು, ಯಾವುದೇ ಆಗಿರೋ ಆ ನಾಯಿ ನರಿಗಳನ್ನ ರೋಡ್ನಲ್ಲಿ, ನಡು ರೋಡ್ನಲ್ಲಿ ಹೊಡೆದಾಕ್ಬೇಕು.
ನೀನು ಹಿಂದೂನಾ ಅಂತ ಕೇಳಿ ಬಂದಿದ್ದಾರ. ಅದು ಇಡೀ ನಮ್ಮ ಭಾರತೀಯರಿಗೂ ಸಹ ನೋವು ತಂದಿರುವಂತ ವಿಚಾರ.
ಏನ್ ಇವತ್ತೊಂದು ದಿನ ನಿಮ್ಗೆಲ್ರಿಗೂ ತಿಳಿದಿರೋಂತ ವಿಚಾರ, ಕಳೆದ ನಾಲ್ಕು ದಿನದ ಹಿಂದೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಮ್ಮ ಭಾರತೀಯ ಮೂಲದ ಇಪ್ಪತ್ತೇಳು ಜನರು ಹುತಾತ್ಮರಾಗಿದ್ದಾರೆ.
ಹಾ.
ದೇಶಾತ್ಮರು, ರಾಕ್ಷಸರು, ಅವ್ರನ್ನ ಏನ್ ಹೇಳಿದ್ರು ಸಾಲದು ಅಂತ ಹೇಳ್ತೀನಿ. ಯಾಕೆಂದ್ರೆ ಮನುಷ್ಯರು ಮನುಷ್ಯರಂತೂ ಅಲ್ಲ ಅವರು. ಮನುಷ್ಯರಾಗಿದ್ರೆ ಯಾವುದೇ ಕಾರಣಕ್ಕೂ ಇಂಥ ಒಂದು ಕೆಲಸನ ಅವ್ರು ಮಾಡ್ತಿರ್ಲಿಲ್ಲ. ಯಾಕೆಂದ್ರೆ ಕೈ ಮುಗಿದ್ ಕೇಳಿದ್ರು, ಕಾಲಿಗೆ ಬಿದ್ದು ಕೇಳಿದ್ರು, ಯಾರನ್ನು ಬಿಡದಲ್ಲೇ ಗುಂಡಿಗೆ ಕೊಂದಿದ್ದಾರೆ. ಇಂಥ ಒಂದು ನರರಾಕ್ಷಸರನ್ನ ಈ ಕೂಡ್ಲೆ ನಮ್ಮ ಕೇಂದ್ರ ಸರ್ಕಾರ ಏನು ಅವ್ರನ್ನ ಮುಲಾಜ್ ನೋಡ್ದಲೆ ಸುಟ್ಟಾಕ್ಬೇಕು.
ಸುತ್ತ
ಮತ್ತೆ ಏನು
ಇದಕ್ಕೆ ಪೋಷಿಸ್ತಿರುವಂತ.
ಏನೇನ್ ಸಂಘಟನೆಗಳು ಇದಕ್ಕೆ ನೆರವು ನೀಡ್ತಾ ಇದೆ, ಉಗ್ರ ಸಂಘಟನೆಗಳು, ನಕ್ಸಲ್ ಸಂಘಟನೆಗಳು, ಎಲ್ಲಾ ಸಂಘಟನೆಗಳನ್ನ ಒಡೆದೋಡ್ಸೋದ್ರ ಮುಖಾಂತರ ತೊಲ್ ನಿರ್ನಾಮ ಮಾಡಬೇಕು ನಮ್ಮ ಭಾರತದಿಂದ. ಅದೇ ರೀತಿ ಪಾಕಿಸ್ತಾನ ಸರ್ಕಾರ ಇಂಥ ನಕ್ಸಲ್ಗಳನ್ನ ಉಟ್ಕೊಂಡು ಅವ್ರಿಗೆ ಬೆಳೆಸ್ತಾ ಹೋದ್ರೆ ಮುಂದಿನ ದಿನ ಪಾಕಿಸ್ತಾನ ದೊಡ್ಡ ಒಂದು ಭಯೋತ್ಪಾದನಾ ಒಂದು ದೇಶ ಆಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಈ ಕೂಡಲೇ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ದಿಟ್ಟ ಒಂದು ನಿರ್ಧಾರವನ್ನ ತಗೊಂಡಿದ್ದಾರೆ ಕಳೆದ ಎರಡು ದಿನದ ಹಿಂದೆ. ಅದು ಬರೀ ಆಶ್ವಾಸನೆ ಆಗ್ಬಾರ್ದು, ಇದೆಲ್ಲ ಜಾರಿಗೆ ಬರಬೇಕು. ಏನು ಸಿಂಧೂ ನದಿ ನೀರನ್ನ ನಾವು ಅವ್ರು ಕೊಡಲ್ಲ ಅಂತ ಹೇಳಿದೀವಿ, ಇದು ಬರೀ ಒಂದಿನ ಎರಡು ದಿನ ಸೀಮಿತ ಆಗ್ಬಾರ್ದು, ಇದು ದೊಡ್ಡ ಮಟ್ಟದಲ್ಲಿ ಮುಂದುವರಿಬೇಕು. ನೋಡಿ, ನಮ್ಮ ಭಾರತದ ರಾಜಕೀಯ ಪಕ್ಷಗಳು ತಿಳ್ಕೋಬೇಕು. ನೀವು ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅಂತ ಹೊಡೆದಾಡ್ತೀರಾ. ನಕ್ಸಲ್ ಯಾರು ನಿಮ್ಮನ್ನ ಬಿಜೆಪಿನ, ಜೆಡಿಎಸ್, ಕಾಂಗ್ರೆಸ್ ಅಂತ ಕೇಳಿ ಹೊಡಿಲಿಲ್ಲ. ನೀವು ಹಿಂದೂನ ಭಾರತೀಯರು ಅಂತ ಹೇಳ್ತಿದಂಗೆನೆ ಅವ್ರನ್ನ ಗುಂಡಿಕ್ಕಿ ಕೊಲ್ಲುವಂತ ಕೆಲಸ ಮಾಡಿದ್ದಾರೆ. ಇಂಥ ನೀಚ ಕೃತ್ಯವನ್ನು ಮಾಡಿರೋಂಥ ಭಯೋತ್ಪಾದಕರನ್ನ ಈ ಕೂಡಲೇ ಮಟ್ಟ ಹಾಕ್ಬೇಕು. ಮುಂದಿನ ದಿನದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇದು ದೊಡ್ಡ ಮಟ್ಟದ ಒಂದು ಹೋರಾಟವನ್ನು ಹಾಕಬೇಕಾಗುತ್ತದೆ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ
ತೊಲಗಿಸಿ, ತೊಲಗಿಸಿ,
ಉಗ್ರರನ್ನು ತೊಲಗಿಸಿ, ಉಗ್ರರನ್ನು ತೊಲಗಿಸಿ.
ತೊಲಗಿಸಿ, ತೊಲಗಿಸಿ,
ಧಿಕ್ಕಾರ, ಧಿಕ್ಕಾರ,
ಮಟ್ಟ ಹಾಕಿ, ಮಟ್ಟ ಹಾಕಿ.
ಉಗ್ರರನ್ನು ಮಟ್ಟ ಹಾಕಿ.
ರಕ್ಷಣಾ ವೇದಿಕೆ ಹೋರಾಟಕ್ಕೆ ಬೇಕೇ ಬೇಕು.